ಸುಸ್ವಾಗತ.
ಇದು ವರಾಹ ಗೇಟು.
ಈ ದಿನ ಮೈಸೂರು ಅರಮನೆ ಪ್ರವಾಸಿಗರಿಗೆ ತೆರೆದಿರುತ್ತದೆ.
ಯಾಕೆ ವರಾಹ ಗೇಟು? ದಕ್ಷಿಣ ಗೇಟ್ಗೆ ವರಾಹ ಗೇಟ್ ಅಂತ ಯಾಕೆ ಕರಿತೀವಿ ಅಂದ್ರೆ ಅಲ್ಲಿ ಶ್ವೇತ ವರಾಹ ಸ್ವಾಮಿ ದೇವಸ್ಥಾನ ಇದೆ.
ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆ.
ಅಲ್ಲಿ ಶ್ವೇತ ವರಾಹ ಸ್ವಾಮಿ ಒಳಗಡೆ ಇದ್ದಾನೆ. ಹೋದ ತಕ್ಷಣ ರೈಟ್ ಸೈಡ್ ಅಲ್ಲಿ ಶ್ವೇತ ವರಾಹ ಸ್ವಾಮಿ. ಹಾಗಾಗಿ ಇದು ವರಾಹ ಗೇಟ್. ಅರಮನೆಯ ಪೂರ್ವ ದ್ವಾರ ಜಯಮಾರ್ತಾಂಡ ದ್ವಾರ. ಯಾಕೆ ಇದು ಜಯಮಾರ್ತಾಂಡ ದ್ವಾರ? ಜಯಮಾರ್ತಾಂಡ ನಮ್ಮ ಪ್ರಭುಗಳ ಅತ್ಯಂತ ನೆಚ್ಚಿನ ಆನೆ. ದಶಮಾನಗಳ ಗಟ್ಟಲೆ ಅಂಬಾರಿಯನ್ನ ಅತ್ಯಂತ ವೈಭವದಿಂದ ಹೊತ್ತ ಆನೆ ಜಯಮಾರ್ತಾಂಡ. ಹಾಗಾಗಿ ಇದು ಮೈನ್ ಗೇಟ್ಗೆ ಅವನ ಹೆಸರೇ ಇಟ್ಟಿದ್ದಾರೆ, ಜಯಮಾರ್ತಾಂಡ ದ್ವಾರ. ಬನ್ನಿ, ಇನ್ನೊಂದ್ ಗೇಟ್ ಕರ್ಕೊಂಡು ಹೋಗ್ತೀನಿ. ಜಯರಾಮ ದ್ವಾರ. ಯಾರು ಜಯರಾಮ? ಮೂರನೇ ಕೃಷ್ಣರಾಜ ಒಡೆಯರ ಪಟ್ಟದ ಕುದುರೆ ಹೆಸರು ಜಯರಾಮ. ಅವ್ರ ಹೆಸರನ್ನೇ ಇದಕ್ಕಿಟ್ಟಿದ್ದಾರೆ. ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಜೂನ್ ಮೂವತ್ತನೇ ತಾರೀಕು ಒಳಗಡೆ ಇರುವಂತ ಲಕ್ಷ್ಮೀಕಾಂತ ದೇವಸ್ಥಾನದ ಜಗಲಿಯ ಮೇಲೆ ಮೂರನೇ ಕೃಷ್ಣರಾಜ ಒಡೆಯರ ಪಟ್ಟ ಆಯ್ತಲ್ಲ, ಪಟ್ಟ ಆದ ದಿನ ಜೂನ್ ಮೂವತ್ತನೇ ತಾರೀಕು ಕುದುರೆ, ಅದರ ಹೆಸರು ಜಯರಾಮ. ಹಾಗಾಗಿ ಅವನ ಹೆಸರು ಇಟ್ಟಿದ್ದಾರೆ ನೋಡ್ರಿ. ಪಕ್ಕದ ಗೇಟ್ ನೋಡ್ಕೊಂಬರೋಣ. ಜಯರಾಮ ಪಕ್ಕ ಇರೋನು ಇವನು ಬಲರಾಮ. ಬಲರಾಮ ದ್ವಾರ. ಯಾರು ಬಲರಾಮ ಅಂದ್ರೆ ನಿಮ್ಗೆಲ್ಲ ಗೊತ್ತು ಬಲರಾಮ ಯಾರು ಅಂತ. ದಶಮಾನಗಟ್ಟಲೆ ವೈಭವದಿಂದ ದಸರಾವನ್ನ ಹೊತ್ತಂತ ಆನೆ ಬಲರಾಮ ಕಣ್ರಿ. ನೀವೇ ಬಹಳ ವೈಭವವಾಗಿ ಆ, ಅಂಬಾರಿಯನ್ನ ಹೊತ್ತಂತ ಆನೆ ಬಲರಾಮ. ಅವನ ಹೆಸರಲ್ಲಿ ಈ ದ್ವಾರ ಬಲರಾಮ ದ್ವಾರ. ಗೊತ್ತಾಯ್ತಾ? ಇದರ ಹೆಸರು ಬ್ರಹ್ಮಪುರಿ. ಯಾಕಿದು ಬ್ರಹ್ಮಪುರಿ ಗೇಟು? ಈ ರಸ್ತೆಯಿಂದ ಮಹಾರಾಜರು ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠ, ಅವರ ರಾಜಗುರುಗಳಾಗಿದ್ದಂತ ಪರಕಾಲ ಮಠಕ್ಕೆ ಹೋಗುವಂತ ರಸ್ತೆ ಇದು. ತೋರಿಸಿ ಭಾಸ್ಕರ್ ಇದನ್ನ. ಇದೇ ಪರಕಾಲ ಮಠಕ್ಕೆ ಹೋಗುವಂತ ರಸ್ತೆ. ನೀವು ಎದುರುಗಡೆ ಜಗನ್ಮೋಹನ ಅರಮನೆಯನ್ನು ಸಹ ಕಾಣ್ಬೋದು. ಆ ಜಗನ್ಮೋಹನ ಅರಮನೆ ಬಲಭಾಗಕ್ಕಿರೋದೇ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠ. ಆ ಪರಕಾಲ ಮಠಕ್ಕೆ ಹೋಗೋದಕ್ಕೆ ಚಾಮರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಗೇಟ್ ಅನ್ನು ಉಪಯೋಗಿಸ್ತಾ ಇದ್ರು. ಹಾಗಾಗಿ ಇದು ಬ್ರಹ್ಮಪುರಿ. ಗೊತ್ತಾಯ್ತಾ? ಪಕ್ಕದಲ್ಲಿ ಇನ್ನೊಂದು ಗೇಟ್ ಇದೆ, ಹೋಗೋಣ ಬನ್ನಿ. ಅರಮನೆಯ ಮತ್ತೊಂದು ದ್ವಾರ ಕರಿಕಲ್ ತೊಟ್ಟಿ. ಏನ್ ಕರಿಕಲ್ ತೊಟ್ಟಿ ಅಂದ್ರೆ ಅರಮನೆಯಲ್ಲಿ ಹಲವಾರು ತೊಟ್ಟಿಗಳಿವೆ. ಕರಿಕಲ್ ತೊಟ್ಟಿ, ಅಂಬಾವಿಲಾಸ ತೊಟ್ಟಿ, ಸೀತಾವಿಲಾಸ ತೊಟ್ಟಿ, ರಮಾವಿಲಾಸ, different courtyards are called ತೊಟ್ಟಿ ಆ ಕಾಲಕ್ಕೆ. ಅದರಲ್ಲಿ ಇದು ಒಂದು ಕರಿಕಲ್ ತೊಟ್ಟಿ. ಈ ದ್ವಾರದಿಂದ ಜನತಾ ಬಜಾರ್ಗೆ ಹೋಗ್ತಾ ಇದ್ರು. ಈ ದ್ವಾರ ಒಳಗಡೆ ಮೋದಿ ಖಾನೆಗೆ ಹೋಗ್ತಾ ಇತ್ತು. That is ದಿನ್ಸಿ ಆಫ್ ಅರಮನೆ. ದಿನ್ಸಿ ಬೇಕಲ್ರಿ, ಇದ್ರ ಹಿಂಭಾಗದೇ ಜನತಾ ಬಜಾರ್, ಈ ಕಾರ್ಪೊರೇಷನ್. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದಂತ, ಉಪಯೋಗಿಸ್ತಾ ಇದ್ದಂತ, ಅರಮನೆ ಸಿಬ್ಬಂದಿಗಳು ಉಪಯೋಗಿಸ್ತಾ ಇದ್ದಂತ ದ್ವಾರ ಕರಿಕಲ್ ತೊಟ್ಟಿ ದ್ವಾರ. ಹಾಗಾಗಿ ಇದ್ರ ಹೆಸರು ಕರಿಕಲ್ ತೊಟ್ಟಿ. ಗೊತ್ತಾಯ್ತಾ?